ಹಾಕೊಂಡಿದ್ದಾರೆ ಅಂದ್ಬಿಟ್ಟು ನಮ್ಮ ಅಣ್ಣದಕ್ಕೆ ಸರ್ ಅದೇ ತಕ್ಷಣ ಫೋನ್ ಮಾಡಿ ಕೇಳಿದಾನಂತೆ. ಕೇಳ್ಬಿಟ್ಟು ರೂಪ ಡಿಲೀಟ್ ಮಾಡು, ಏನು ಹಂಗೆ ಹಾಕೊಂಡಿದ್ದೀಯಾ, ಅದನ್ನ ಹೊರಗಡೆ ನಮ್ಮ ಫ್ರೆಂಡ್ಗಳೆಲ್ಲ ಸುಮ್ಮನೆ ಇದು ಮಾಡ್ತಿದ್ದಾರೆ ಅಂತ ಕೇಳಿದ್ದಾರೆ ಸರ್. ಅದರಿಂದ ಸರ್ ಕೇಳಿದ್ದಕ್ಕೆ, ಯಾಕೆ ನನಗೆ ರೀಲ್ಸ್ ಮಾಡೋಕ್ಕೆ ಅಧಿಕಾರ ಅಲ್ವಾ, ಹಕ್ಕಿಲ್ವಾ ನನಗೆ, ಹೊರಗಡೆ ಎಲ್ಲ ಹುಡುಗಿರೆಲ್ಲ ರೀಲ್ಸ್ ಮಾಡ್ತಾರೆ, ನಾನು ಮಾಡ್ತೀನಿ, ಹೊಸ ಮೊಬೈಲ್ ತಗೊಳ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಆಮೇಲೆ ನೀನು ಇವಾಗ ರೀಲ್ಸ್ ಮಾಡ್ತೀಯಾ, ನೆಕ್ಸ್ಟ್ ಇನ್ನೊಂದು ಗಂಡನ ಬೇಕಂತ ಕೇಳಿದೆ ಸರ್ ಅಮ್ಮಣ್ಣ. ನಂಗೆ ಇನ್ನೊಂದು ಗಂಡ ಬೇಕು ಅಂತ ಹೇಳಿದಲ್ಲ. ಆಮೇಲೆ ಬಂದು ಬಾಟ ಮಾಡಮ್ಮ ಅಂತ ಹೇಳಿದಕ್ಕೆ, ಇಲ್ಲ ನಾನು ಬಾಟ ಮಾಡಲ್ಲ ಆ ಥರ ಅಂದಿದ್ದಲ್ಲ ಸರ್. ಬೇಕಾದ್ರೆ ಎವಿಡೆನ್ಸ್ ಬೇಕಾದ್ರೆ ಅಂತ ಪಕ್ಕ ಪ್ರೂಫ್ ಇದೆ ಸರ್. ಅಂದರೆ ಸರ್ ಮನುವೇ ಬೇಕಾದ್ರೆ ನಮ್ಮ ಹುಡುಗಿ ಬೇಕಾದ್ರೆ ಇನ್ನೊಂದು ಹುಡುಗಿ ಬೇಕಾದ್ರೆ ನೋಡಿ ಮದುವೆ ನೋಡಿ ಮದುವೆ ಮಾಡ್ತೀವಿ. ಆಮೇಲೆ ಅವ್ರ ಮನೆಯವ್ರು ಏನಂದ್ರೆ ನಿನ್ಗೆ ವಯಸ್ಸಾಗ್ಬಿಟ್ಟಿದೆ ಹಂಗೆ ಹೇಳಿದ್ದಾರೆ. ಅವನ ಹತ್ಕೊಂಡು ಸರ್ ಲಾಸ್ಟ್ ಕೊನೆ ಮಾತು ಮಾತಾಡ್ರೆ ನಾವು ಅಪ್ಪಂತ ಸರ್ ಹತ್ಕೊಂಡು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಆರಂಭದಲ್ಲಿ ಓರ್ವ ವ್ಯಕ್ತಿ ಮಾತನಾಡಿದಂಥ ಮಾತನ್ನ ಕೇಳಿಸ್ಕೊಂಡ್ರೆ ಒಂದಷ್ಟು ಮಂದಿಗೆ ಅದು ಏನು ಅಂತ ಅರ್ಥ ಆಗಿರುತ್ತೆ, ಇನ್ನೊಂದಷ್ಟು ಮಂದಿಗೆ ಅರ್ಥ ಆಗಿರೋದಿಲ್ಲ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇತ್ತೀಚೆಗೆ ವಿಪರೀತ ಟ್ರೆಂಡ್ ಆಗ್ತಿರುವಂಥ ಹಾಡಂದ್ರೆ karimani Malika neenalla ಎನ್ನುವಂಥ ಹಾಡು. ಸೋಷಿಯಲ್ ಮೀಡಿಯಾವನ್ನ ಓಪನ್ ಮಾಡಿದ್ರೆ ದಿನಕ್ಕೊಂದು 10ರಿಂದ 20 ಬಾರಿ ಅಂತೂ ಈ ಹಾಡನ್ನ ಕೇಳ್ತೀರಿ. ಅದಕ್ಕೆ ಸಂಬಂಧಪಟ್ಟಂಥ ರೀಲ್ಸನ್ನ ದಿನಕ್ಕೆ ಒಂದು 10ರಿಂದ 20 ನೀವು ನೋಡೇ ನೋಡಿರ್ತೀರಿ. ಅಷ್ಟರ ಮಟ್ಟಿಗೆ ಈ ಹಾಡು ಟ್ರೆಂಡಿಂಗ್ನಲ್ಲಿದೆ. ಎಲ್ಲೆಲ್ಲೂ ಈ ಹಾಡಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಜನ ಅಂತೂ ಮುಗಿಬಿದ್ದು ಈ ಹಾಡಿಗೆ ರೀಲ್ಸ್ ಅನ್ನ ಮಾಡ್ತಾ ಇದ್ದಾರೆ. ಇದೀಗ ಅದೇ ರೀಲ್ಸ್ ಓರ್ವ ವ್ಯಕ್ತಿಯನ್ನ ಬಲಿ ಪಡೆದಿದೆ. ನಾವು ಬಹಳ ಅಚ್ಚರಿ ಅನ್ಸುತ್ತೆ, ಈ ರೀಲ್ಸ್ಗೂ ಓರ್ವ ವ್ಯಕ್ತಿ ಪ್ರಾಣ ಕಳ್ಕೊಳ್ಳೋದಕ್ಕೂ ಎಲ್ಲಿಂದ ಎಲ್ಲಿಗ ಸಂಬಂಧ ಅಂತ. ಆದ್ರೆ ಅಂಥದ್ದೊಂದು ಘಟನೆ ಇದೀಗ ನಡೆದು ಹೋಗಿಬಿಟ್ಟಿದೆ. ಏನು ಅಂತ ಹೇಳ್ತೀನಿ ಕೇಳಿ. ಬಂಧುಗಳೇ, ಈ ಘಟನೆ ನಡೆದಿದ್ದು ಹನೂರು ತಾಲೂಕಿನ PG ಪಾಳ್ಯ ಎನ್ನುವಂಥ ಭಾಗದಲ್ಲಿ. ಆ ವ್ಯಕ್ತಿಯ ಹೆಸರು ಕುಮಾರ್ ಅಂತ, 33ರಿಂದ 34ರ ವಯಸ್ಸಿನ ಆಸುಪಾಸು. ಆ ವ್ಯಕ್ತಿಯ ಪತ್ನಿಯ ಹೆಸರು ರೂಪಾ ಅಂತ. ಗಂಡ ಹೆಂಡತಿ ಮದುವೆ ಆಗಿ ಆರಾಮಾಗಿ ಇದ್ರು. ಇತ್ತೀಚೆಗಷ್ಟೇ ಅಂದ್ರೆ ಫೆಬ್ರವರಿ 10ನೇ ತಾರೀಕು ಈ ಚಾಮರಾಜನಗರದ ಗುಂಡಾಪುರ ಎನ್ನುವಂಥ ಭಾಗಕ್ಕೆ ಹೋಗಿರ್ತಾರೆ. ಪತ್ನಿಯ ತವರು ಮನೆ ಅದು. ತವರು ಮನೆಗೆ ಹೋದಂತ ಗಂಡ ಹೆಂಡತಿ ಅಲ್ಲೇ ಉಳ್ಕೊಂಡ್ರೆ ಗಂಡ ಒಂದು ದಿನ ಇದ್ದು ವಾಪಸ್ ಬಂದಿರ್ತಾರೆ. ಅದಾದ ಬಳಿಕ ಈ ಕುಮಾರ್ ಪತ್ನಿ ರೂಪಾ ತನ್ನ ಸೋದರ ಮಾವ ಹಾಗೆ ಸಹೋದರಿ ಜೊತೆ ಸೇರ್ಕೊಂಡು ಎಲ್ಲ ಒಂದು ಕಡೆ ಹೋಗಿ ಕರಿಮಣಿ ಮಾಲೀಕ ಎನ್ನುವಂತ ಹಾಡಿಗೆ ರೀಲ್ಸ್ ಅನ್ನ ಮಾಡಿರ್ತಾರೆ. ಆ ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಿರ್ತಾರೆ. ಆ ರೀಲ್ಸ್ ಅನ್ನ ಯಾರೋ ಒಬ್ರು ಬಂದು ಕುಮಾರ್ ಗಮನಕ್ಕೆ ತಂದಿದ್ದಾರೆ. ನೋಡು, ನಿನ್ನ ಪತ್ನಿ ಈ ರೀತಿಯಾಗಿ ಡ್ಯಾನ್ಸ್ ಮಾಡಿಬಿಟ್ಟಿದ್ದಾರೆ, ಈ karimani Malika neenalla ಎನ್ನುವಂತ ಹಾಡನ್ನ ಹೇಳ್ತಿದ್ದಾರೆ, ಹಾಗೆ ಹೀಗೆ ಅಂತ. ಈ ಕುಮಾರ್ಗೆ ಈ ರೀಲ್ಸು ಅಥವಾ ಶಾರ್ಟ್ಸು, ಸೋಷಿಯಲ್ ಮೀಡಿಯಾ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಈ ರೀಲ್ಸ್ ಅನ್ನ ನೋಡಿ ಒಂದು ರೀತಿಯಲ್ಲಿ ಕುಮಾರ್ಗೆ ಮುಜುಗರ ಆಗಿಬಿಟ್ಟಿದೆ. ನನ್ನ ಪತ್ನಿ ಈ ರೀತಿಯಾಗಿ ಡ್ಯಾನ್ಸ್ ಮಾಡಿಬಿಟ್ಟಿದ್ದಾರಲ್ಲ, ಹಾಗೆ ಹೀಗೆ ಅಂತ ಒಂಥರ ಮುಜುಗರ ಆಗಿಬಿಟ್ಟಿದೆ. ಅದಾದ ಬಳಿಕ ಈ ಕುಮಾರ ಸ್ನೇಹಿತರು ಪದೇ ಪದೇ ಬಂದು ಕುಮಾರ್ಗೆ ಹೇಳ್ತಾ ಇದ್ರಂತೆ, ಅಥವಾ ಕುಮಾರನ್ನ ಟೀಸ್ ಮಾಡ್ತಾ ಇದ್ರಂತೆ. ನೋಡು, ನಿನ್ನ ವೈಫ್ ಈ ರೀತಿಯಾಗಿ ರೀಲ್ಸ್ ಮಾಡಿದ್ದಾರೆ, karimani Malika neenalla ಅಂತ ಹೇಳ್ತಿದ್ದಾರೆ, ಹಾಗೆ ಹೀಗೆ ಅಂತ ಟೀಸ್ ಮಾಡಿದ್ದಾರೆ. ಪದೇ ಪದೇ ಬೆನ್ನು ಬಿದ್ದು ಕಾಡಿಸಿದ್ದಾರೆ. ಇದರಿಂದ ಕುಮಾರ್ಗೆ ಒಂದು ರೀತಿಯಲ್ಲಿ ಮುಜುಗರ ಆಗಿದೆ. ಹೀಗಾಗಿ ಪತ್ನಿಗೆ ಫೋನ್ ಮಾಡಿ ಕುಮಾರ್ ಹೇಳಿದ್ದಾರಂತೆ, ದಯವಿಟ್ಟು ಆ ರೀಲ್ಸ್ ಒಂದನ್ನು ಡಿಲೀಟ್ ಮಾಡಿಬಿಡು, ಇಲ್ಲ ಅಂತಂದ್ರೆ ನನ್ನ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಟೀಸ್ ಮಾಡ್ತಿದ್ದಾರೆ, ನನಗೆ ಬಹಳ ಹಿಂಸೆ ಆಗ್ತಾ ಇದೆ, ರಾತ್ರಿ ನಿದ್ರೆನೂ ಬರ್ತಾ ಇಲ್ಲ ಅಂತ ಕುಮಾರ್ ಹೇಳ್ಬಿಟ್ಟಿದ್ದಾರಂತೆ. ರೂಪ ಅದಕ್ಕೆ ಪ್ರಶ್ನೆ ಮಾಡಿದ್ದಾರಂತೆ, ಅಂದ್ರೆ ನನಗೇನು ರೀಲ್ಸ್ ಮಾಡೋ ಸ್ವಾತಂತ್ರ್ಯನೂ ಇಲ್ವಾ, ನಾನು ಯಾಕೆ ರೀಲ್ಸ್ ಮಾಡಬಾರ್ದು, ಮಾಡ್ತೀನಿ ನಾನು, ಇನ್ನೊಂದು ಫೋನ್ ತಗೊಂಡು ರೀಲ್ಸ್ ಮಾಡ್ತೀನಿ, ಹಾಗೆ ಹೀಗೆ ಅಂತ ಮಾತಾಡಿದ್ದಾರೆ. ಗಂಡ ಹೆಂಡತಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಿನ ಚಕಮಕಿ ಉಂಟಾಗಿದೆ. ಅದಾದ ಬಳಿಕ ಈ ಕುಮಾರ್ಗೆ ಅದು ಏನ್ ಅನಿಸ್ತು ಏನೋ ಗೊತ್ತಿಲ್ಲ, ತನ್ನ ವೈಫ್ ರೀಲ್ಸ್ ಮಾಡಿಬಿಟ್ರು, ಈ ರೀಲ್ಸ್ ನೋಡಿ ಜನ ನನ್ನ ಹೀಯಾಳಿಸ್ತಾ ಇದ್ದಾರೆ, ಹೀಗೆ ಇದು ಬಿಟ್ರೆ ಇನ್ನೊಂದಷ್ಟು ಜನ ನನ್ನ ಟೀಸ್ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳಿ ಕುಮಾರ್ ಸೀದಾ ಹೋಗಿ ನೇಣಿಗೆ ಶರಣಾಗ್ಬಿಟ್ಟಿದ್ದಾರೆ. ಫ್ಯಾಮಿಲಿ ಅವರಿಗೆ ವಿಚಾರ ಗೊತ್ತಾಗಿ ಅದಾದ ಬಳಿಕ ಶಾಕ್ಗೆ ಒಳಗಾಗಿದ್ದಾರೆ. ಅದಾದ ನಂತರ ಈ ಕುಮಾರ್ ಸಹೋದರ ಕುಮಾರ್ ಪತ್ನಿ ರೂಪಾ ಹಾಗೆ ಆ ರೀಲ್ಸ್ನಲ್ಲಿ ಇದ್ದಂತ ಸೋದರ ಮಾವನ ವಿರುದ್ಧ ದೂರು ಕೊಟ್ಟಿದ್ದಾರೆ. ಪೊಲೀಸರೇನೋ ಕ್ರಮ ತೆಗೆದುಕೊಳ್ತಿದ್ದಾರಂತೆ, ಕಾನೂನು ಪ್ರಕ್ರಿಯೆ ಎಲ್ಲವನ್ನು ಕೂಡ ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ರೀಲ್ಸ್ಗೆ ಸಂಬಂಧಪಟ್ಟ ಹಾಗೆ ಉಂಟಾದಂಥ ಮಾತಿನ ಚಕಮಕಿ ಇದೀಗ ಓರ್ವ ವ್ಯಕ್ತಿಯನ್ನ ಬಲಿ ಪಡೆದು ಬಿಟ್ಟಿದೆ. ತಕ್ಷಣಕ್ಕೆ ನಂಬೋದು ಬಹಳ ಕಷ್ಟ, ಆದ್ರೆ ಅಂಥದ್ದೊಂದು ಘಟನೆ ಇದೀಗ ಚಾಮರಾಜನಗರ ಭಾಗದಲ್ಲಿ ನಡೆದು ಹೋಗಿ ಬಿಟ್ಟಿದೆ. ಬಂಧುಗಳೇ, ಯಾಕೆ ಇಂಥದ್ದೆಲ್ಲವೂ ಕೂಡ ನಡೆಯುತ್ತೆ ಅಂದ್ರೆ, ನಮ್ಮಲ್ಲಿ ಎರಡು ವರ್ಗದ ಜನ ಇರ್ತಾರೆ. ಒಂದು ವರ್ಗದ ಜನ ಹೇಗಪ್ಪ ಅಂದ್ರೆ, ಈ ರೀಲ್ಸು, ಶಾರ್ಟ್ಸು, ಟಿಕ್ ಟಾಕು, ಡ್ಯಾನ್ಸು, ಇನ್ನೊಂದು ಮಗದೊಂದು ಇದೆಲ್ಲವನ್ನು ಕೂಡ ಆರಾಮಾಗಿ ಮಾಡ್ತಾರೆ, ಆರಾಮಾಗಿ ಅದೆಲ್ಲವನ್ನು ಕೂಡ ಸ್ವೀಕರಿಸ್ತಾರೆ. ಯಾವುದೇ ಮುಜುಗರ ಇನ್ನೊಂದು ಮಗದೊಂದು ಯಾವುದು ಕೂಡ ಇರೋದಿಲ್ಲ. ಇನ್ನೊಂದು ವರ್ಗದ ಜನ ಹೇಗಪ್ಪ ಅಂದ್ರೆ, ಈ ರೀಲ್ಸು, ಟಿಕ್ ಟಾಕು, ಡ್ಯಾನ್ಸು ಅಥವಾ ಸಾರ್ವಜನಿಕವಾಗಿ ಇಂಥದ್ರೆಲ್ಲ ಭಾಗಿಯಾಗೋದು, ಇದರಲ್ಲಿ ತೀವ್ರ ಹಿಂದೆ ಇರ್ತಾರೆ ಅವರು. ಅಂದ್ರೆ ಇದೆಲ್ಲವನ್ನು ಕೂಡ ಮಾಡೋದು ಒಂಥರ ಮುಜುಗರ ಎನ್ನುವಂಥ ಮನಸ್ಥಿತಿಯಲ್ಲಿ ಅವರು ಇರ್ತಾರೆ, ಅಥವಾ ಒಂಥರ ಸೂಕ್ಷ್ಮ ಸ್ವಭಾವ ಇಂತಹ ವಿಚಾರದಲ್ಲಿ. ಸಾರ್ವಜನಿಕವಾಗಿ ಇಂಥದ್ದೆಲ್ಲವೂ ಮಾಡಿಬಿಟ್ರೆ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ, ಆ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಕೇವಲ ಅವರು ಮಾತ್ರ ಅಲ್ಲ, ಅವರ ಪತ್ನಿಯೋ ಅಥವಾ ಅವ್ರ ಕುಟುಂಬದಲ್ಲಿ ಇನ್ಯಾರಾದ್ರೂ ಮಾಡಿದ್ರು ಕೂಡ ಅವ್ರಿಗೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಒಂಥರ ಬೇರೆ ರೀತಿ ಮನಸ್ಥಿತಿ, ಅದನ್ನು ಹೇಗೆ ಹೇಳಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ. ಅವ್ರಿಗೆ ಬಹಳ ಬೇಗ ಹರ್ಟ್ ಆಗ್ಬಿಡುತ್ತೆ, ಅಥವಾ ಇನ್ಯಾರೋ ಬಂದು ಅದನ್ನು ತಗೊಂಡು ಬಂದು ಟೀಸ್ ಮಾಡಿದಾಗ ಅದನ್ನು ರಿಸೀವ್ ಮಾಡೋ ಸ್ಥಿತಿಯಲ್ಲೂ ಕೂಡ ಅವರು ಇರೋದಿಲ್ಲ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಇದೆಯಲ್ಲ, ಕುಟುಂಬದ ನಡುವೆ ಒಡಕು ಮೂಡಿಸ್ತಾ ಇದೆ, ಕುಟುಂಬದಲ್ಲಿ ಬೇರೆ ಬೇರೆ ಸಮಸ್ಯೆಯನ್ನ ತಂದೊಡ್ತಾ ಇದೆ. ಯಾಕಂದ್ರೆ ಯಾವುದೋ ಒಂದು ಫ್ಯಾಮಿಲಿ ಅಂತ ಇಟ್ಕೊಳ್ಳಿ, ಆ ಫ್ಯಾಮಿಲಿಯಲ್ಲಿ ಯಾರೋ ಒಬ್ಬರು ಈ ರೀತಿಯಾಗಿ ರೀಲ್ಸ್ ಮಾಡೋದು, ಡ್ಯಾನ್ಸ್ ಮಾಡೋದು ಅಥವಾ ಇನ್ನೊಂದೇನೋ ಮಾಡಿದಾಗ ಫ್ಯಾಮಿಲಿಯಲ್ಲಿ ಇರ್ತಾರೆ ಇನ್ನಿತರರಿಗೆ ಅದನ್ನು ರಿಸೀವ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಅದೆಷ್ಟೋ ಕುಟುಂಬದ ಜಗಳ ಆಗ್ತಾ ಇದೆ, ಅದು ಹೊಡೆದಾಟದ ಹಂತವರೆಗೆ ಹೋಗ್ತಾ ಇದೆ, ಅದು ಬೇರೆ ರೂಪವನ್ನು ಕೂಡ ಪಡೆದುಕೊಳ್ತಾ ಇದೆ. ಒಟ್ಟಾರೆಯಾಗಿ ರೀಲ್ಸು ಶಾರ್ಟ್ಸು ಕುಟುಂಬವನ್ನೇ ಹಾಳು ಮಾಡ್ತಾ ಇದೆ. ಹಾಗಂದ ಮಾತ್ರಕ್ಕೆ ರೀಲ್ಸು ಶಾರ್ಟ್ಸು ಇನ್ನೊಂದು ಮಗದೊಂದು ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅದೆಲ್ಲವೂ ಕೂಡ ಎಂಟರ್ಟೈನ್ಮೆಂಟು, ಮನರಂಜನೆ, ಅಥವಾ ಒಂದಷ್ಟು ಜನರಿಗೆ ಹಾಬಿ, ಒಂದಷ್ಟು ಜನರಿಗೆ ಅದು ಸಮಯ ಕಳೆಯೋದಕ್ಕಿರುವಂಥ ಒಂದು ಒಳ್ಳೆ ವೇದಿಕೆ, ತಮ್ಮ ಟ್ಯಾಲೆಂಟನ್ನು ತೋರ್ಸೋಕ್ಕಿರುವಂಥ ವೇದಿಕೆ, ಈ ರೀತಿಯಾಗಿ ಬಳಸ್ಕೊಳ್ತಾರೆ. ಹೀಗಾಗಿ ನಾವು ಅದನ್ನು ತಪ್ಪು ಅಂತಲೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ಅತಿಯಾದ ಅಮೃತವು ವಿಷ ಅಂತೀವಿ ನೋಡಿ, ಆ ರೀತಿಯಾಗಿ ಆಗಿಬಿಟ್ಟಿದೆ. ಒಮ್ಮೊಮ್ಮೆ ಅದು ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ. ಒಂದಷ್ಟು ಜನ ರೀಲ್ಸು ಶಾರ್ಟ್ಸ್ ಆ ವೇದಿಕೆನ ಬೇರೆ ರೀತಿಯಲ್ಲೂ ಕೂಡ ಬಳಸ್ಕೊಳ್ತಾರೆ. ಅಂದರೆ ಅತಿಯಾದಂಥ ಎಕ್ಸ್ಪೋಸ್ ಮಾಡೋದು, ಇನ್ನೊಂದು ಮಾಡೋದು, ಅದು ಒಂದು ಒಮ್ಮೊಮ್ಮೆ ಫ್ಯಾಮಿಲಿಯಲ್ಲಿ ಕಲಹಕ್ಕೆ ಕಾರಣ ಆಗುತ್ತೆ, ಮುಜುಗರವನ್ನುಂಟು ಮಾಡುತ್ತೆ, ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಒಟ್ಟಾರೆಯಾಗಿ ಇದೀಗ ಒಂದು ರೀಲ್ಸ್ ಓರ್ವ ವ್ಯಕ್ತಿಯ ಪ್ರಾಣವನ್ನೇ ತೆಗೆದುಕೊಂಡು ಬಿಟ್ಟಿದೆ. ಆರಂಭದಲ್ಲಿ ನಮಗೆ ನಂಬೋದಕ್ಕೆ ಬಹಳ ಕಷ್ಟ ಆಯ್ತು ಇಂಥದ್ದೊಂದು ಸುದ್ದಿ ಬಂದಾಗ. ಆದರೆ ಕುಟುಂಬಸ್ಥರ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಸ್ಪಷ್ಟನೆ ಕೊಟ್ಟಾಗ ಅಯ್ಯೋ ಈ ರೀತಿಯಾಗಿ ನಡೆದು ಹೋಗ್ಬಿಡ್ತಾ ಅಂತ ಅನಿಸ್ತು. ಕುಟುಂಬಸ್ಥರು ಮಾತನಾಡಿದ್ದಾರೆ, ಅದನ್ನು ಪೂರ್ತಿ ಅವ್ರು ಏನು ಮಾತನಾಡಿದ್ದಾರೆ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ. Thank you.
ಸರ್, ನಾವು PG ಪಡೆದವರು. ನಮ್ಮ ಅಣ್ಣನಿಗೆ ಏನಾಗ್ತಿರೋದಂದರೆ, ನಮ್ಮ ಅಣ್ಣ ಈಗ ಒಂದು ವಾರದಲ್ಲಿ ನನ್ನ ಬೈಕ್ ಇಸ್ಕೊಂಡು ನಮ್ಮ ಅತ್ತರ ಮನೆಗೆ ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ದ. ಹೋಗ್ಬಿಟ್ಟು ಸರಿ ಒಂದು ರೈಟ್ ಮಾತ್ರ ಇದ್ದ ನಮ್ಮಣ್ಣ. ಒಂದು ರೈಟ್ ಇದ್ಬಿಟ್ಟು ಸರ್ ಪುನಃ ಜೋಳ ಲೋಡ್ಗೋಬೇಕು ಅಂದ್ಬಿಟ್ಟು ಮಾರ್ನಿಂಗಲ್ಲಿ ಪುನಃ ಬಂದ್ಬಿಟ್ಟು ಸರ್. ಬಂದು ಸರ್ ಬೈಕ್ ಊರಲ್ಲಿ ಹಾಕ್ಬಿಟ್ಟು ಬೈಕಿಗೆ ಮಡಗಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರ್ಟೋದ. ಲೋಡ್ ಹೋಯ್ತಿದ್ದಾಗಲೇ 2-3 ದಿನ ಆಯಿತು. ಬಾರಪ್ಪ ಸರಿ ಊರಿಗೆ ಅಂತ ಹೇಳ್ದ. ಅದಕ್ಕೂ ಮುಂಚೆ ಸರ್ ಡ್ಯಾಮಲ್ಲಿ ಹೋಗ್ಬಿಟ್ಟು ಅವ್ರು ಸೋದರ ಮಾವರೆಲ್ಲ ಹೋಗ್ಬಿಟ್ಟು ಗುಂಡಾಪುರ ಡ್ಯಾಮಲ್ಲಿ ಹೋಗ್ಬಿಟ್ಟು ರೀಲ್ಸ್ ಮಾಡಿದ್ದಾರೆ, ಟಿಕ್ ಟಾಕ್ ಮಾಡಿದ್ದಾರೆ ಸರ್. ರೀಲ್ಸ್ ಮಾಡಿರೋದು ನಮ್ಮ ಅತ್ತಿಗೆ ಮತ್ತು ಅವ್ರ ಸೋದರ ಮಾವ, ಅವ್ರ ತಂಗಿ, ಪುನಃ ನಮ್ಮ ಅವ್ರ ಸೋದರ ಮಾವನ ಹೆಂಡ್ತಿ, ಅಷ್ಟು ಜನ ಇದು ಹೋಗಿದ್ದಾರೆ ಸರ್. ಸುಮ್ಮನೆ ಹಂಗೆ ಪಿಕ್ನಿಕ್ ಸುಮ್ಮನೆ ಹಂಗೆ ಹೋಗಿದ್ದಾರೆ ಸರ್ ಡ್ಯಾಮ್ ಹತ್ರ. ಹೋಗ್ಬಿಟ್ಟು ಹಂಗೆ ರೀಲ್ಸ್ ಮಾಡ್ಬಿಟ್ಟು ಸರ್, ಆ ರೀಲ್ಸ್ ಮಾಡಿರೋದನ್ನೆಲ್ಲ ಟಿಕ್ ಟಾಕು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಸ್ಟೇಟಸ್ ಆ ರೀತಿ ಹಾಕ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನೋಡ್ಬಿಟ್ಟು ಸರ್ ನಮ್ಮ ಅಣ್ಣನ ಫ್ರೆಂಡ್ಸ್ಗಳೆಲ್ಲ, ಕುಮಾರ್ ಯಾರಪ್ಪ ಇವರು ಮಧ್ಯೆ ನಿಲ್ಲಿಸ್ಬಿಟ್ಟು ಈ ಥರ ಡ್ಯಾನ್ಸ್ ಮಾಡಿದಾರಲ್ಲ ನಿಮ್ಮ ವೈಫ್ ಎಲ್ಲರೂ, ಅವ್ರಿಗೆ ಇವ್ರಿಗೆ ಏನಾರು ಸಂಬಂಧ ಇದೆಯಾ ಅಂದ್ಬಿಟ್ಟು ಕೇಳಿದ್ರು ಸರ್. ಅಂದರೆ ಸರ್ ನಮ್ಗೆ ಗೊತ್ತಿರುತ್ತೆ ಅವ್ರ ಮಾವ ಅಂತ, ಸ್ವಲ್ಪ ಜನಗಳಿಗೆ ಗೊತ್ತಾಗಲ್ಲ. ಅವರೇನ ನೆಗೆಟಿವ್ ಥಿಂಕ್ ಮಾಡಿರಲ್ಲ. ಆದರೆ ಹೇಳಿದ್ರು ನಮ್ಮ ಅಣ್ಣಂಗೆ ಈ ಥರ ಹೆಂಗೆ ಹಾಕೊಂಡಿದ್ರು ಅಂದ್ಬಿಟ್ಟು. ನಮ್ಮ ಅಣ್ಣದಕ್ಕೆ ಸರ್ ಅದೇ ತಕ್ಷಣ ಫೋನ್ ಮಾಡಿ ಕೇಳಿದಾನಂತೆ. ಕೇಳ್ಬಿಟ್ಟು ರೂಪ ಡಿಲೀಟ್ ಮಾಡು, ಏನಕ್ಕೆ ಹಂಗೆ ಹಾಕೊಂಡಿದ್ದೀಯಾ, ಅದನ್ನ ಹೊರಗಡೆ ನಮ್ಮ ಫ್ರೆಂಡ್ಗಳೆಲ್ಲ ಸುಮ್ಮನೆ ಇದು ಮಾಡ್ತಿದ್ದಾರೆ ಅಂತ ಕೇಳಿದ್ದಾರೆ ಸರ್. ಅದರಿಂದ ಸರ್ ಕೇಳಿದ್ದಕ್ಕೆ, ಯಾಕೆ ನನಗೆ ರೀಲ್ಸ್ ಮಾಡೋಕ್ಕೆ ಅಧಿಕಾರ ಅಲ್ವಾ, ಹಕ್ಕಿಲ್ವಾ ನನಗೆ, ಹೊರಗಡೆ ಎಲ್ಲ ಹುಡುಗಿರೆಲ್ಲ ರೀಲ್ಸ್ ಮಾಡ್ತಾರೆ, ನಾನು ಮಾಡ್ತೀನಿ, ಹೊಸ ಮೊಬೈಲ್ ತಗೊಳ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಆಮೇಲೆ ನೀನು ಇವಾಗ ರೀಲ್ಸ್ ಮಾಡ್ತೀಯಾ, ನೆಕ್ಸ್ಟ್ ಇನ್ನೊಂದು ಗಂಡನ ಬೇಕಂತ ಕೇಳಿದೆ ಸರ್ ಅಣ್ಣ. ನಂಗೆ ಇನ್ನೊಂದು ಗಂಡ ಬೇಕು ಅಂತ ಹೇಳಿದಲ್ಲ. ಆಮೇಲೆ ಬಂದು ಬಾಟ ಮಾಡಮ್ಮ ಅಂತ ಹೇಳಿದಕ್ಕೆ, ಇಲ್ಲ ನಾನು ಬಾಟ ಮಾಡಲ್ಲ ಆ ಥರ ಅಂದಿದ್ದಲ್ಲ ಸರ್. ಬೇಕಾದ್ರೆ ಎವಿಡೆನ್ಸ್ ಬೇಕಾದ್ರೆ ನಾನು ಪಕ್ಕ ಪ್ರೂಫ್ ಇದೆ ಸರ್. ಅಂದರೆ ಸರ್ ಮನವೇ ಬೇಕಾದ್ರೆ ನಮ್ಮ ಹುಡುಗಿ ಬೇಕಾದ್ರೆ ಇನ್ನೊಂದು ಹುಡುಗಿ ಬೇಕಾದ್ರೆ ನೋಡಿ ಹುಡುಗ ನೋಡಿ ಮದುವೆ ಮಾಡ್ತೀವಿ. ಆಮೇಲೆ ಅವ್ರ ಮನೆಯವ್ರು ಏನಂದ್ರೆ ನಿನ್ಗೆ ವಯಸ್ಸಾಗ್ಬಿಟ್ಟಿದೆ ಹಂಗೆ ಹೇಳಿದ್ದಾರೆ. ಅವನು ಹತ್ಕೊಂಡು ಸರ್ ಲಾಸ್ಟ್ ಕೊನೆ ಮಾತಾಡೋದು ನಾವು ಅಪ್ಪಂತ ಸರ್ ಹತ್ಕೊಂಡು ಹೇಳ್ತಿದ್ರೆ ಸರ್, ನಾವೇನು ಮಾಡ್ಕಾಗ ಸರ್, ಗಂಡ ಜಗಳ ಸರ್. ನಾವು ಅದಕ್ಕಿಂತ ಮುಂಚೆ ಸರ್ ನಾವು ನಮ್ಮ ಅಣ್ಣ ಸರ್ ಈಗ ಆಲೂಗಡ್ಡೆ ಬೆಳ್ಳುಳ್ಳಿ ಮಾರೋ ದುಡ್ಡಲ್ಲಿ 50,000 ರೂಪಾಯಿ ಅಮೌಂಟ್ ಇತ್ತು. 50,000 ರೂಪಾಯಿ ಅಮೌಂಟ್ ಏನು ಮಾಡ್ದೆ ನಮ್ಮ ಅಣ್ಣಂತ ಇದ್ದಿದ್ದನ್ನ ನಮ್ಮ ಅತ್ತೆ ಕಿತ್ ಮಾಡಿಕೊಂಡು, ಆ ಅಮೌಂಟ್ ಸರ್ ಕಿತ್ ಮಾಡಿಕೊಂಡಿದ್ದು ಅವ್ರ ತಾಯಿನ ಆವತ್ತೇ ನಮ್ಮ ಅತ್ತೆ ಅವ್ರ ತಾಯಿ ಬರಲ್ಸ್ಕೊಂಡು ಅವ್ರು ಸರ್ ಅಮೌಂಟನ್ನ ಲಾಕ್ ಮಾಡ್ಕೊಂಡ್ರು. ನಮ್ಮ ಅಣ್ಣ ಬಂದು ಆವತ್ತು ನೈಟು ಹೇಳ್ದೆ ಮಾಡಿದೆ ಒಂದು 11-12 ಗಂಟೆಲಿ ಬಂದು ಸರ್ ತೋಟದಿಂದ ಸರ್ ನಾವು ಊಟ ಗೀಟ ಮಾಡ್ಕೊಂಡು ನಾವು ಮಲಗಿದ್ದು. ನಮ್ಮ ತಮ್ಮನ ಹೆಂಡ್ತಿ ಸರ್ ಊಟ ಗೀಟ ಮಾಡ್ಕೊಂಡು ಅವರು ಕೂತಿದ್ರು, ಮಾತಾಡ್ಕೊಂಡು ಕೂತಿ ಸರ್ ಇವ್ರಿಗೆ ಫಸ್ಟ್ಗೇನೋ ಹೋಗಿದ್ದಾಳೆ ಸರ್ ನಮ್ಮ ತಮ್ಮನ ಹೆಂಡ್ತಿ. ಹೋದಾಗ ಸರ್ ಕತ್ತಿಗೆ ಬೀರ್ಕೊಂಡಿತ್ತಲ್ಲ ಹತ್ರ ಸೌಂಡ್ ಬಂತು ಗಟ್ರ ಗಟ್ರ ಅನ್ಕೊಂಡೆ. ಓಡ್ಬಂದು ನನ್ನ ತಮ್ಮನಿಗೆ ಹೇಳಿದಾಳೆ ನನ್ನ ನಾದಿನಿ ಸರ್, ಈ ಥರ ಪ್ರಾಬ್ಲಮ್ ಆಗೈತೆ ರೀ ಅನ್ಕೊಂಡು. ಅವನ ತಮ್ಮ ಹೋಗಿ ಬ್ಯಾಟ್ರಿದು ಏನಿಲ್ಲ ಸರಿಯಾಗಿ ಓಡಿ ಸರ್ ಮಾಡ್ದಿನ ಕಡೆ ಕಾಲರ್ ಹಿಂದ್ಗಡೆ ಹಿಡ್ಕೊಂಡು ಅವನು ಒಬ್ಬನೇ ಸರ್ ಹೇಳಿದ್ದಾನೆ. ಆಮೇಲೆ ನಮ್ಮನ್ನ ಸರ್ ನಾನು ನಾದಿನಿ ನಮ್ಮ ಅಪ್ಪ ನಾನು ಮಲಗಿದ್ಬಿಟ್ಟಿದ್ದಲ್ಲ, ಎದ್ದೇಳಿಸಿ ಸರ್ ಹೋಗಿ ನಾವು ಮೇಲೆತ್ತಿ ಯಾವ್ದು ಕಾಪಾಡ್ದು ಸರ್ ಅವತ್ತು. ಅದೇ ತಕ್ಷಣ ನಾವು ಅನೂರು ಸ್ಟೇಷನ್ಗೆ ಬಂದ್ಬಿಟ್ಟು ಸರ್ ನಾವು ಮುಚ್ಚಳಿಕೆ ಬರೆಸಿದ್ದು. ಯಾಕಂದರೆ ಇವ್ರು ಗಂಡ ಜಗಳಕ್ಕೆ ಏನಾದ್ರು ಪ್ರಾಬ್ಲಮ್ ಆದರೆ ಮುಂದೆ ನಮ್ಮನ್ನು ಕೇಳಂಗಿಲ್ಲ ಸರ್, ಮುಚ್ಚಳಿಕೆ ಆಲ್ರೆಡಿ ನಾವು ಬರೆಸಿದ್ದೀವಿ.
ಸರಿ.